ಹಾಯ್, ನಾನು ನಿಮ್ಮ ಪ್ರೀತಿಯ Sindhu tharlemathu with sindhu ಚಾನಲ್ಗೆ ಸ್ವಾಗತ ಸುಸ್ವಾಗತ. ಸಾಕಷ್ಟು ಅನುಭವಗಳು ಬ್ಯಾಕ್ ಟು ಬ್ಯಾಕ್ ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇದ್ದೀನಿ. ಮನುಷ್ಯ ಅಂದಮೇಲೆ ದುಡಿಮೆ ಭಾಳಷ್ಟು ಇಂಪಾರ್ಟೆಂಟ್ ಅಲ್ವೇನ್ರಿ? ಮನುಷ್ಯ ಅಂದಮೇಲೆ ದುಡಿಮೆ ಇಲ್ಲದೆ ಯಾರು ಇರೋಕ್ಕೆ ಸಾಧ್ಯ? ಅದು ಹೆಣ್ಣಾಗಲಿ ಗಂಡಾಗಲಿ ಈಕ್ವಾಲಿಟಿಲಿ ದುಡಿಬೇಕು. ಮನುಷ್ಯ ಅಂದಮೇಲೆ ನಾನು ಅಂದಮೇಲೆ ಅಂದಮೇಲೆ ಅಂತ ಇದ್ದೀನಿ ಅಂದರೆ because of my ನನ್ನ ಜೀವನವೂ ಕೂಡ ಬಹಳ ಮುಖ್ಯ. ಯಾಕೆಂದರೆ ನನ್ನ ಅನುಭವಗಳನ್ನೇ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಾ ಇರೋದು. ಯಾರೇ ಗಂಡಾಗಲಿ ಹೆಣ್ಣಾಗಲಿ ಯಾವುದೇ ಯಾರೇ ಆಗಿರಲಿ, ಪ್ರತಿಯೊಬ್ಬ ಮನುಷ್ಯನು ಕೂಡ ದುಡಿದು ತಿನ್ನಬೇಕು ಅನ್ನುವಂಥದ್ದು ಹಿರೀಕರೇ ನಮಗೆ ಗಾದೆ ಮುಖಾಂತರ ತಿಳಿಸಿದ್ದಾರೆ. ಅಂತ ಬಸವಣ್ಣನವರು ಕಾಯಕವೇ ಕೈಲಾಸ ಅನ್ನುವಂಥದ್ದು. ನಾನು ಮಾಡುವ ಸಣ್ಣ ಪುಟ್ಟ ಕೆಲಸಗಳು ಕೂಡ ದುಡಿಮೆನೆ. ಹೆಣ್ಮಕ್ಳುಗಳಿಗೆ ಯಾಕೆ ಪರ್ಟಿಕ್ಯುಲರ್ ಆಗಿ ಹೇಳ್ತಾ ಇದ್ದೀನಿ ಅಂತ ಅಂದರೆ, ಪಾಪ ಅವರು ಮನೆಯಲ್ಲೂ ದುಡಿತಾರೆ, ಹೊರಗಡೆನೂ ದುಡಿತಾರೆ. ಹಾಗಂತೇಳಿ ಹುಡುಗರು ದುಡಿಯಲ್ಲ ಅಂತ ಅಲ್ಲ, ಪ್ರತಿಯೊಬ್ಬ ಮನುಷ್ಯನೂ ದುಡಿತಾರೆ. ತಂದೆಯಾಗಿ ತನ್ನ ಕಾರ್ಯವನ್ನು ನಿರ್ವಹಿಸಬೇಕು ಅಂತ ಅಂದರೆ ಹೊರಗಡೆ ದುಡಿಲೇಬೇಕು. ಮಗನಾಗಿ ಅವನ ಕರ್ತವ್ಯಗಳನ್ನು ಹೊತ್ಕೋಬೇಕು ಅಂದರೆ ಆತನೂ ಸಹ ದುಡಿಬೇಕು. ಹಾಗೆ ಮಡದಿ, ತಾಯಿ, ಸಹೋದರಿ ಎಲ್ಲ ಪಾತ್ರಗಳು ಕೂಡ ಜೀವನದಲ್ಲಿ ಒಂದಲ್ಲ ಒಂದು ಥರದಲ್ಲಿ ಮನೆ ಅಂದಮೇಲೆ ದುಡಿತಾ ಇರ್ತಾರೆ. ಯಾವುದ್ರ ಬಗ್ಗೆ ಮಾತಾಡ್ತಾ ಇದೀಯಾ ಹಾಗಾದರೆ ಸಿಂಧು ಅಂತೀರಾ? ಪ್ರತಿಯೊಬ್ಬ ಮನುಷ್ಯ ಕೂಡ ಸ್ವಾವಲಂಬಿ ಆಗಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇದ್ದೀನಿ. ಏನು ಸ್ವಾವಲಂಬಿ ಅಂದರೆ ಸಿಂಧು ನಿನ್ನ ಪ್ರಕಾರ ಅಂತೀರಾ? ನನಗನ್ಸಿದ್ದು ಇಷ್ಟೇ ಕಣ್ರಿ, ಜೀವನ ಇರೋದು ಇಷ್ಟು ಜೀವನದಲ್ಲಿ ಎಷ್ಟೊಂದಿದೆ ಅನ್ನೋ ಕಲ್ಪನೆ ನನಗಿಲ್ಲ. ಇರೋ ಇಷ್ಟು ಜೀವನದಲ್ಲಿ ಏನಾದರೂ ಒಂದು ಮಾಡೋಣ ಅನ್ನೋದು ಎಲ್ಲರೂ ತಿಳ್ಕೊಬೇಕಾಗಿರೋ ವಿಚಾರ. ಅದರಲ್ಲೂ ನಾನಂತೂ ಭಾಳಷ್ಟು ನಂಬ್ತೀನಿ. ಏನಂತ ಅಂದರೆ, ನನ್ನ ಪರ್ಟಿಕ್ಯುಲರಾಗಿ ನನಗೆ ಬೇಕಾಗಿರೋ ಒಂದು ಕ್ರೀಮ್ ಅಥವಾ ಫ್ರೆಂಡ್ಸ್ಗಳ ಜೊತೆ ಹೋದಾಗ ಒಂದು ತಿಂಡಿಯನ್ನು ತಿನ್ನೋದಕ್ಕೂ ಕೂಡ ನಾನು ಇನ್ನೊಬ್ಬರನ್ನ ಡಿಪೆಂಡ್ ಆಗಬಾರ್ದು. ಅಥವಾ ನಾನು ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಅಂದರೂ ಕೂಡ ಆ ದೇವಸ್ಥಾನಕ್ಕೆ ಹಾಕೋ ಹುಂಡಿಗೂ ಕೂಡ ಡಿಪೆಂಡ್ ಆಗಬಾರ್ದಲ್ವಾ? ಮನುಷ್ಯ ಅಂದಮೇಲೆ ಮನೆಯ ಜವಾಬ್ದಾರಿಗಳನ್ನೆಲ್ಲವನ್ನು ಹೊತ್ಕೊಂಡಿರೋದು ಒಂದು ದುಡಿಮೆ ಆದರೆ, ಜವಾಬ್ದಾರಿಯನ್ನು ನೀಗಿಸಲಿಕ್ಕೆ ಮತ್ತೊಂದು ಬಹಳ ಮುಖ್ಯವಾದಂಥದ್ದು ಮ ಹಣವನ್ನು ಗ್ರಹಿಸುವಂಥದ್ದು ಭಾಳಷ್ಟು ಇಂಪಾರ್ಟೆಂಟು. ಮನುಷ್ಯ ಯಾವುದನ್ನು ಕೀಳು ಭಾವನೆಯಲ್ಲಿ ನೋಡಲೇಬಾರ್ದು. ಅದರಲ್ಲೂ ಹೆಣ್ಣು ಮಕ್ಕಳಂತೂ ನಿಮಗೆ ಎಷ್ಟು ಸಾಮರ್ಥ್ಯ ಇದೆ ಅಂತ ಅಂದರೆ, ಮನೆಯಲ್ಲೂ ದುಡಿತೀರಾ, ಆದರೆ ಆ ದುಡಿಮೆ ನಿಮ್ಮದು ಅನ್ನೋದು ಭಾವನೆ. ಹಾಗಾಗಿ ನೀವು ಯಾವುದೋ ಅಮೌಂಟನ್ನು ಎಕ್ಸ್ಪೆಕ್ಟ್ ಮಾಡಲ್ಲ. ಬಟ್ ಹಿಂಗಿರಬಾರ್ದು. ಅಮೌಂಟನ್ನು ಎಕ್ಸ್ಪೆಕ್ಟ್ ಮಾಡಬೇಡಿ, ಎಕ್ಸ್ಪೆಕ್ಟ್ ಮಾಡಿ ಇದಲ್ಲ ಮ್ಯಾಟರ್ ನಾನು ಹೇಳ್ತಾ ಇರೋಂಥದ್ದು. ಏನಪ್ಪ ಅಂದರೆ, ಪ್ರತಿಯೊಬ್ಬರೂ ಸಹ ನಿಮ್ಮ ದೈನಂದಿನ ಜೀವನದ ಖರ್ಚಿಗಾಗಿ ಒಂದಷ್ಟು ದುಡಿಮೆಯನ್ನು ಮಾಡಿ. ಒಂದು ಪಾರ್ಕ್ಗಳಲ್ಲಿ ಹೋಗಿ ಗಂಜಿಯನ್ನು ಮಾರುವಂಥದ್ದು ಕೂಡ ಕನಿಷ್ಠವಾದ ಕೆಲಸ ಅಲ್ಲ. ಅದರಿಂದ ಸಾಕಷ್ಟು ದುಡ್ಡನ್ನು ಮಾಡಿರುವಂಥ ವ್ಯಕ್ತಿಯನ್ನು ನೋಡಿ ಸ್ವಾವಲಂಬಿಯಾಗಿ ಬದುಕ್ತಾ ಇದ್ದೀನಿ ಗುರು ಅಂತಾನೆ. ಅದೇ ಒಂದು ಕುಚ್ಚು ಹಾಕುವಂಥದ್ದು, ಜಿಗ್ಜ್ಯಾಗ್ ಮಾಡುವಂಥದ್ದು, ಫಾಲ್ಸ್ ಹಾಕಿ ಕೊಡುವಂಥದ್ದು, ಅಥವಾ ಯಾವುದೋ ಮೇಕಪ್ ಮಾಡುವಂಥದ್ದು, ಇದೆಲ್ಲ ಬಿಟ್ಟು ಹಾಕಿ. ನಿಂಗೆ ಇವೆಲ್ಲ ಕಷ್ಟ ಆಗುತ್ತೆ ಅಂದರೆ ಬೇಡ. ನೆಕ್ಸ್ಟ್ ಏನು ಮಾಡ್ಬೋದು, ಮನೆಯಲ್ಲೇ ಓನ್ ಮೈಂಡ್ ಕ್ರಿಯೇಟಿವ್ ಆಗಿ ಇಟ್ಕೊಳ್ಳಿ. ಪಾಠಗಳನ್ನು ಹೇಳ್ಕೊಡುವಂಥದ್ದು. ಯಾಕ್ರಿ ನೀವೆಲ್ಲ ಅಷ್ಟು ಓದಿರ್ತೀರ, ಓದಿದ್ದು ಮನೆಯಲ್ಲೇ ಕೂತ್ಕೊಂಡು ವೇಸ್ಟ್ ಮಾಡ್ತಾಯಿದ್ದೀರಲ್ಲ ನಿಮ್ಮ ನಾಲೆಡ್ಜ್ನ. ಮನೆಯಲ್ಲೇ ಯಾರಿಗಾದ್ರೂ ಇಬ್ಬರು ಪಾಠ ಹೇಳ್ಕೊಡಿ, ಸಿಗಲ್ವಾ ಇನ್ನೂರು ರೂಪಾಯಿ? ಅದು ಬೇಡ, ಅದೂ ಆಗಲ್ವಾ? ಅಟ್ಲೀಸ್ಟು ನಿಮ್ಮ ಮನೆಯಲ್ಲಿರುವಂತಹ ದಿನಸಿ ಪದಾರ್ಥಗಳನ್ನು ನೀವೇ ಬೆಳೀರಿ, ಆ ಅಮೌಂಟ್ ನಿಮಗೆ ಶೇಖರಣೆ ಆಗಲ್ವೇನ್ರಿ? ತರಕಾರಿ ಬೆಳೆಯುವಂಥದ್ದು, ಹೂಗಳನ್ನು ಬೆಳೆಸುವಂಥದ್ದು, ಎಷ್ಟೊಂದು ಕೆಲಸಗಳಿದ್ದಾವೆ. ಆ ಕೆಲಸಗಳೆಲ್ಲವನ್ನ ಮಾಡಬೇಕಲ್ಲ ಅನ್ನೋದು ಒಂದು ಪಾಯಿಂಟ್. ಇನ್ನೊಂದು, ನನ್ನ ಡಿಗ್ನಿಟಿಗೆ ಇಂಥ ಕೆಲಸಗಳೆಲ್ಲ ಸೂಟ್ ಆಗಲ್ಲ ಅನ್ನೋದು ಮತ್ತೊಂದು ಪಾಯಿಂಟ್. ಇದೆಲ್ಲ ಮ್ಯಾಟರ್, ಡಿಗ್ನಿಟಿ ನೋ ಮ್ಯಾಟರ್. ನಿಮಗೆ ಡಿಗ್ನಿಟಿ ಆರ್ ಇದು ನನಗೆ ಸೂಟಬಲ್ ಅಲ್ಲ, ಸೂಟಬಲ್ ಅನ್ನೋದು ಯಾರಿಗೂ ಆಗಲ್ಲ ಕಣ್ರಿ. ಯಾಕೆಂದರೆ ಅವಿದ್ಯಾವಂತರು ವಿದ್ಯಾವಂತರು ಅಂತ ನಾವು ಯಾವಾಗ ಜನಸಂಖ್ಯೆಯನ್ನು ನಿರ್ಮಾಣ ಮಾಡ್ಲಿಕ್ಕೆ ಶುರು ಮಾಡ್ದೋ ಆಗಲೇ ಅನ್ಕೊಬಿಡ್ಬೇಕು, ನಮ್ಮ ತಂದೆ ತಾಯಿಗಳೆಲ್ಲ ಫುಲ್ ವಿದ್ಯಾವಂತರೇನಲ್ಲ, ಆದರೆ ದುಡಿದು ತಿಂತಾ ಇದ್ದಾರೆ. ನಾವೆಲ್ಲ ವಿದ್ಯಾವಂತರು ಅಂತೇಳಿ ನಾವು ದುಡಿದೇ ತಿಂತಾ ಇದ್ದೀವ? ನಾವು ದುಡಿದು ತಿಂತಾ ಇದ್ದೀವಿ. Because ಜೀವನ ಅನ್ನೋದು ಮುಂದೆ ಹೋಗ್ಬೇಕಲ್ವ. ತಿನ್ನೋದಿಕ್ಕೆ ಒಂದು ಬ್ರೆಡ್ ಬೇಕು ಅಂದರೂ ಹತ್ತು ರೂಪಾಯಿ ಕೊಡಬೇಕು, ಒಂದು ಟೀ ಕುಡಿಯೋದಕ್ಕೆ ಹೊರಗಡೆ ಹೋದರೆ ಇಪ್ಪತ್ತೈದು ರೂಪಾಯಿ ಐದು ರೂಪಾಯಿ ಕೊಡಬೇಕು. ಹಿಂಗಿರಬೇಕಾದ್ರೆ ಚಿಕ್ಕ ಕೆಲಸ ದೊಡ್ಡ ಕೆಲಸ ಅಂತ ಯಾಕ್ರಿ ಡಿಪೆಂಡ್ ಆಗ್ತೀರಾ? ಕಂಪ್ನಿಗಳ ಹತ್ರ ನಿಮಗೆ ಆಪರ್ಚುನಿಟಿ ಸಿಕ್ಕಿಲ್ಲ ಅಂದರೆ ಕಂಪ್ನಿಗಳಿಗೆ ಬೈಯೋದ್ರಿಂದ ಏನು ನಿಮ್ಗೆ ಸಿಗಲ್ಲ. ಬಟ್ ಅದಕ್ಕೆ ಪರ್ಯಾಯವಾಗಿ ಏನು ಕೆಲಸಗಳನ್ನು ಹುಡುಕೋಬೋದು ಅನ್ನೋದನ್ನು ನಿಮ್ಮ ಕೆಪಾಸಿಟಿ ಬಿಲ್ಡ್ ಮಾಡ್ಕೊಳ್ಳುವಂಥ ಕ್ರಿಯೇಟಿವಿಟಿ ನಾಲೆಜನ್ನು ಬೆಳೆಸ್ಕೊಳ್ಳಿ. ಮನುಷ್ಯ ಅಂದಮೇಲೆ ನಾಲ್ಕು ರೂಪಾಯಿ ದುಡಿಲಿಲ್ಲ ಅಂದರೆ ಈ ಜೀವಕ್ಕಾಗಲಿ ಈ ಮನುಷ್ಯತ್ವನ ಅಥವಾ ಮನುಷ್ಯನಿಗಿರುವಂಥ ಬೆಲೆ ಏನೂ ಇಲ್ಲ ಕಣ್ರಿ. ಯಾಕೆಂದರೆ ದುಡಿ ದುಡಿಯುವಂಥ ಸಂದರ್ಭದಲ್ಲಿ ದುಡಿದು ಬಿಡಬೇಕು. ತಿಂದು ಕುಳಿತು ತಿನ್ನುವಂತಹ ಸಂದರ್ಭದಲ್ಲಿ ಆರಾಮಾಗಿ ಕಾಲ ಮೇಲೆ ಕಾಲು ಹಾಕ್ಕೊಂಡು ಎಂಜಾಯ್ ಮಾಡ್ಕೊಂಡು ಸಿಪ್ ಬೈ ಸಿಪ್ ಕಾಫಿ ಕುಡಿಬೋದು. ಬಟ್ ಏಜ್ ಇದ್ದಾಗ ದುಡಿದೆ, ಏಜ್ ಆದಮೇಲೆ ಪರಿತಪಿಸಿದ್ರೆ ಏನು ಪ್ರಯೋಜನ ಇಲ್ಲ. ಕಾಲ ಫಾಸ್ಟಾಗಿ ಹೋಗ್ತಾ ಇದೆ. ಆ ಫಾಸ್ಟ್ ಜೊತೆಗೆ ನೀವು ಕೂಡ ಓಡ್ತಾ ಓಡ್ತಾ ಹೋದ್ರಷ್ಟೇ ಜೀವನ ಸಾಗುವಂಥದ್ದು. ನಿಲ್ಲುವಂತಹ ಸಂದರ್ಭದಲ್ಲಿ ನಿಲ್ಲಿ. ಆಗ ಹೇಗಿರಬೇಕು ನಿಮ್ಮ ನಿಲುವಿಕೆ ಅಂದರೆ ಧಾರಭಾರ ಮಾಡುವ ಸ್ಟೈಲಲ್ಲಿ ಇರಬೇಕು, ಅದನ್ನು ಬಿಟ್ಟು ಬೇಡುವ ಸ್ಟೈಲಲ್ಲಿ ಇರಬಾರ್ದು ಅನ್ನೋದು ನನ್ನ ಭಾವನೆ. ನಿಮ್ಗೆ ಯಾರಿಗಾದರೂ ಹರ್ಟ್ ಆಗಿದರೆ ದಯಮಾಡಿ ಕ್ಷಮೆ ಇರಲಿ. ಅಥವಾ ಏನಾದರೂ ಒಂದೆರಡು ಮಾತು ನನಗೂ ಕೂಡ ಇನ್ಸ್ಪೈರ್ ಆಯಿತು ಅಂದರೆ I am so happy. Thank you very much.